ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೊಬ್ಬೊಬ್ಬರಿಗೂ ಸಮಾಧಾನವೂ ಸಂತೋಷವೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಯೋಬರು ಬರೆದ ಪತ್ರಿಕೆ 36ನೇ ಅಧ್ಯಾಯ 5ನೇ ವಚನದಲ್ಲಿ ಈ ರೀತಿ ಬರೆದಿದೆ, ದೇವರು ಮಹಾಶಕ್ತನಾಗಿದ್ದರೂ ಯಾರನ್ನೂ ತಿರಸ್ಕರಿಸುವುದಿಲ್ಲಂತೆ. ಈ ವಾಕ್ಯ ನನ್ನನ್ನು ಬಹಳವಾಗಿ ಮುಟ್ಟಿದಂಥ ಒಂದು ವಾಕ್ಯ. ಆತನು ಭೂಮಿ ಆಕಾಶಗಳಿಗೆ ಒಡೆಯ, ಸರ್ವಶಕ್ತನಾದ ದೇವರು, ಇಡೀ ಸೃಷ್ಟಿಯನ್ನೇ ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತ. ನಾವು ನೋಡ್ತಿರುವಂಥ ಆಕಾಶ ಮಂಡಲವನ್ನ ಮಾತ್ರವಲ್ಲದೆ ನಾವು ನೋಡ್ತಿರುವಂಥ ಭೂಮಂಡಲವನ್ನು ಸೃಷ್ಟಿ ಮಾಡಿದಂಥ ಅದ್ಭುತ ಕರ್ತ. ಆತನು ಮಹಾಶಕ್ತನು. ಆತನು ಸಮುದ್ರಗಳನ್ನು ಭೇದಿಸಿದವನು, ಅಲ್ಲಕಲ್ಲೋಲವಾದಂಥ ಸಮುದ್ರದ ಅಲೆಗಳನ್ನು ಶಾಂತಪಡಿಸಿದವನು. ಆತನು ಹೇಳ್ತಾ ಇದ್ದಾನೆ, ಆತನು ಯಾರನ್ನೂ ತಿರಸ್ಕರಿಸೋದಿಲ್ಲ ಅಂತೆ. ಇದು ನನ್ನ ಹೃದಯಕ್ಕೆ ಮುಟ್ಟಿದಂಥ ಒಂದು ವಾಕ್ಯ. ಈ ದಿನಗಳಲ್ಲಿ ಮನುಷ್ಯರಾದಂಥ ನಾವು, ಅಲ್ಪಾಯುಷ್ಯರಾಗಿರುವಂಥ ನಾವು, ಮಹಾಶಕ್ತಿಯನ್ನ ಹೊಂದದೆ ಕೇವಲ ಕಾಲ್ಪನಿಕವಾದ, ಇದು ಇವತ್ತಿದ್ದು ನಾಳೆ ಮಾಯವಾಗುವಂಥ ಶಕ್ತಿಗಳನ್ನು ಹೊಂದಿ, ಹಣವನ್ನು ಹೊಂದಿ, ಐಶ್ವರ್ಯವನ್ನು ಹೊಂದಿ, ಆಶೀರ್ವಾದಗಳನ್ನು ಹೊಂದಿ ನಾವು ಅನೇಕರನ್ನ ತಿರಸ್ಕರಿಸ್ತೇವೆ. ನಮ್ಮಂತೆ ನೆರೆಯವನಾಗಿರುವ ಯಾವುದೇ ವ್ಯಕ್ತಿಯನ್ನ ನಾವು ತಿರಸ್ಕರಿಸುವ ಮನೋಭಾವನೆ ಉಳ್ಳವರಾಗಿರಬಾರದು. ಯಾಕೆಂದ್ರೆ ದೇವರು ಎಲ್ಲರನ್ನ ತನ್ನ ಸ್ವಭಾವದಲ್ಲಿ ಸೃಷ್ಟಿಸಿದ್ದಾನೆ, ತನ್ನ ಸ್ವರೂಪದಲ್ಲಿ ಸೃಷ್ಟಿಸಿದ್ದಾನೆ. ಆದ್ರಿಂದ ಆತನು ಯಾರನ್ನೂ ತಿರಸ್ಕರಿಸೋದಿಲ್ಲ. ಹಾಗಾಗಿ ದೇವರ ಸ್ವರೂಪದಲ್ಲಿ ಸೃಷ್ಟಿ ಮಾಡಲ್ಪಟ್ಟಂತ ಪ್ರತಿಯೊಬ್ಬ ಮನುಷ್ಯರನ್ನು ನಾವು ಕೂಡ ತಿರಸ್ಕರಿಸಬಾರದು. ಈ ದಿನ ನೀನು ನಿನ್ನ ಕುಟುಂಬವನ್ನು ತಿರಸ್ಕರಿಸ್ತಾ ಇದೆಯಾ? ನಿನ್ನ ಸ್ನೇಹಿತರನ್ನು ತಿರಸ್ಕರಿಸ್ತಾ ಇದೆಯಾ? ಹಣದ ನಿಮಿತ್ತವಾಗಿ, ಐಶ್ವರ್ಯದ ನಿಮಿತ್ತವಾಗಿ, ಆಶೀರ್ವಾದಗಳ ನಿಮಿತ್ತವಾಗಿ, ನಿನಗಿರುವಂಥ ಎಲ್ಲ ಸೌಭಾಗ್ಯಗಳ ನಿಮಿತ್ತವಾಗಿ ಜನರನ್ನು ತಿರಸ್ಕರಿಸ್ತಾ ಇದೆಯಾ? ಸ್ವಲ್ಪ ಯೋಚನೆ ಮಾಡು. ದೇವರೇ ತಿರಸ್ಕರಿಸೋದಿಲ್ಲ ಅಂದ್ರೆ ನೀನು ಯಾಕೆ ತಿರಸ್ಕರಿಸ್ತಾ ಇದೀಯಾ? ಯಾರನ್ನೂ ತಿರಸ್ಕರಿಸಬೇಡ. ಹಳ್ಳಿಯ ಗಾದೆಯಲ್ಲಿ ಒಂದು ರೀತಿ ಇದೆ, ಕೆಲವು ಸಾರಿ ಪೊರಕೆಯ ಕಡ್ಡಿ ಕೂಡ ಉಪಯೋಗಕ್ಕೆ ಬರುತ್ತೆ, ಅಸಡ್ಡೆ ಮಾಡಬೇಡ ಎಂಬುದಾಗಿ ಹಳ್ಳಿಗಳಲ್ಲಿ ಹೇಳುವ ಮಾತುಂಟು. ಹಳ್ಳಿಗಳಲ್ಲಿ ವಾಡಿಕೆ ಇರುವಂತ ಮಾತುಂಟು. ಅದೇ ರೀತಿ ನಾವು ಕೂಡ ನಮ್ಮ ದಿನನಿತ್ಯ ಜೀವಿತದಲ್ಲಿ ನಮಗಿಂತ ಕೆಳಗಡೆ ಇದ್ದ, ಬಡತನದಲ್ಲಿದ್ದಾರೋ, ಯಾವ ಸ್ಥಿತಿಗತಿ ಇಲ್ಲದೆ ಇದ್ದಾರೋ, ಯಾರನ್ನೂ ತಿರಸ್ಕರಿಸಬಾರ್ದು ಅಂತ ದೇವರು ನಮ್ಗೆ ಈ ದಿನ ಮಾತನಾಡ್ತಿದ್ದಾರೆ. ನೀನು ಯಾರನ್ನಾದ್ರೂ ತಿರಸ್ಕರಿಸ್ತಾ ಇದ್ರೆ, ನಾನು ಯಾರನ್ನಾದ್ರೂ ತಿರಸ್ಕರಿಸ್ತಾ ಇದ್ರೆ, ನಾವು ಕ್ಷಮಾಪಣೆ ಹೊಂದೋಣ. ದೇವರ ಸ್ವರೂಪದಲ್ಲಿರುವಂತ ಮನುಷ್ಯನನ್ನ ತಿರಸ್ಕರಿಸದೆ ದೇವರ ಸಮ್ಮುಖದಲ್ಲಿ ಅವರನ್ನ ಪ್ರೀತಿಸೋಣ. ನಿನ್ನ ನೆರೆಯವನನ್ನ ನಿನ್ನಂತೆಯೇ ಪ್ರೀತಿಸು ಎಂಬುದಾಗಿ ಯೇಸು ಕ್ರಿಸ್ತನು ಹೇಳ್ದ. ನಮ್ಮ ನೆರೆಯವರನ್ನ ನಾವು ಪ್ರೀತಿಸೋಣ, ದೇವರ ಪ್ರೀತಿಯಿಂದ ಪ್ರೀತಿಸೋಣ. ನಮ್ಮ ಪ್ರೀತಿ ಅಲ್ಲ, ನಮ್ಮ ಪ್ರೀತಿ ಶಾಶ್ವತವಾದದ್ದಲ್ಲ, ನಮ್ಮ ಪ್ರೀತಿ ಯಥಾರ್ಥವಾದದ್ದಲ್ಲ. ನಮ್ಮ ದೈಹಿಕವಾದ ಪ್ರೀತಿ ಸ್ವಾರ್ಥಕರವಾದದ್ದು, ಅದು ಅಶಾಶ್ವತವಾದದ್ದು. ಆದರೆ ನಾವು ದೇವರ ಪ್ರೀತಿಯನ್ನು ತುಂಬಲ್ಪಟ್ಟು ಮತ್ತೊಬ್ಬರಿಗೆ ದೇವರ ಪ್ರೀತಿಯನ್ನು ಕೊಡೋಣ, ಮತ್ತೊಬ್ಬರನ್ನ ಪ್ರೀತಿಸೋಣ, ಮತ್ತೊಬ್ಬರನ್ನ ತಿರಸ್ಕರಿಸದೆ ಮುಂದೆ ಸಾಗಿ ಹೋಗೋಣ. ಇದೇ ದೇವರು ನಮ್ಗೆ ಕಲಿಸ್ಕೊಡ್ತಾ ಇರುವಂತ ಅತ್ಯುತ್ತಮ ಪಾಠ. ಇದನ್ನು ಕಲಿತು ಮುಂದೆ ಸಾಗು. ದೇವರ ಆಶೀರ್ವಾದವನ್ನೊಂದು. God bless you.